Taarak Mehta ka Ooltah Chashmah.
ಅಯ್ಯೋ ಅಯ್ಯೋ Daya Daya Daya, ಏನಾಯ್ತು ಏನಾಯ್ತು? ಅಯ್ಯೋ ಏನಾಯ್ತು ಹೇಳು Daya. ಅಯ್ಯೋ ಅಯ್ಯೋ Daya, ಎಲ್ಲೋದೆ ನೀನು? ಅಲ್ಲ, ಏನು ಖುಷಿಯಾಗಿದೆ ಅಂತ ಹೇಳೇ ಇಲ್ವಲ್ಲ?
ಸೊಸೈಟಿಗೆ ಸೇಲ್ಸ್ ಮ್ಯಾನ್ ಬಂದಿದ್ದಾರೆ. ತುಂಬಾ ಕಡಿಮೆ ಬೆಲೆಯಲ್ಲಿ ಎಲ್ಲ ವಸ್ತುಗಳೆಲ್ಲ ಕೊಡ್ತಿದ್ದಾರೆ. ಮುನ್ನೂರು ರೂಪಾಯಿ ಕೇಬಲ್.
ಅಷ್ಟೊಂದು ಕಾಸ್ಟ್ಲಿನಾ?
ಹೌದು, ಆದ್ರೆ ಅವರು ಬರೀ ಇಪ್ಪತ್ತೇ ರೂಪಾಯಿಗೆ ಟಿವಿ ಕೊಡ್ತಿದಾರಲ್ಲ. ಇನ್ನೂರು ರೂಪಾಯಿಗೆ ಐಸ್ ಕ್ರೀಮ್.
ಅಷ್ಟೊಂದು ಕಾಸ್ಟ್ಲಿ?
ಅಯ್ಯೋ, ಆದ್ರೆ ಬರೀ ಮೂವತ್ತು ರೂಪಾಯಿಗೆ ಫ್ರಿಜ್ ಕೊಡ್ತಿದ್ದಾರೆ ಗೊತ್ತಾ? ಬನ್ನಿ ಕಾಂಪೌಂಡ್ ಹೋಗೋಣ.
Daya,
ಕೇಳಿ ಕೇಳಿ ಕೇಳಿ, ನಮ್ಮ ಯುನೀಕ್ ವಸ್ತುಗಳನ್ನ ಮಾಡುವಂತ ಕಂಪನಿ ಮುಚ್ತಾ ಇದ್ದಾರೆ. ಅದಕ್ಕೆ ಎಲ್ಲಾ ವಸ್ತುಗಳನ್ನ ನಾವು ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದೀವಿ. ಬನ್ನಿ, ಇದ್ರ ಪ್ರಯೋಜನನ ಪಡ್ಕೊಳ್ಳಿ. ನಾಲ್ಕ್ ಸಾವಿರಕ್ಕೆ ರಿವಾಲ್ವಿಂಗ್ ಚೇರ್ ತಗೊಳ್ಳಿ.
ಇಷ್ಟೊಂದು ಕಾಸ್ಟ್ಲಿನಾ?
ನಾಲ್ಕ್ ಸಾವಿರನ ನಾನ್ ನಿಮಗೆ ಕೊಡ್ತೀನಿ. ಚೇರ್ ಚೆನ್ನಾಗಿಲ್ಲ ಅಂದ್ರೆ.
ಸ್ವಲ್ಪ ನಾನು ನೋಡ್ತೀನಿ ಹೇಗಿದೆ ಚೇರು ಅಂತ.
ಬನ್ನಿ ಬನ್ನಿ, welcome sir. ಹೇಗಿದೆ ಅಂತ ಚೆಕ್ ಮಾಡಿ ಪ್ಲೀಸ್.
ಅರೇ ಮಜಾ ಸಿಗ್ತಾ ಇದೆ, ಬಹಳ ಮಜಾ ಸಿಗ್ತಾ ಇದೆ ನಂಗೆ. ಅರೆ ಯಾರಾದ್ರೂ ನಿಲ್ಸಿ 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 ಯಾರಾದ್ರೂ ನಿಲ್ಸಿ.
ಅಯ್ಯೋ ಅಬ್ದುಲ್ಲಾ, ಏನ್ ಮಾಡ್ದೆ? ಭೂಮಿ ತಿರುಗಿಸ್ಬಿಡ್ತೀನಿ.
ಅಯ್ಯೋ, ಎಷ್ಟೊಂದು ಹಿಟ್ಟು ಹಾಳಾಗ್ತಾ ಇದೆ. ನಾನು ಒಂದ್ ಸ್ವಲ್ಪ ತುಂಬ್ಕೊಂಡ್ಬಿಡ್ತೀನಿ. ಈ ಚೇರ್ ಮೇಲೆ ಕೂತ್ಕೊಳ್ಳೋದಕ್ಕೆ ಒಂಥರ ಭಯಂಕರವಾಗಿದೆ.
ಅಯ್ಯೋ ಟಪೋರಪ್ಪ,
ಅಯ್ಯಪ್ಪ, ಅಯ್ಯೋ Daya, ಯಾಕೆ ಹಿಂಗ್ ಭಯ ಪಡಿಸ್ತಿದ್ಯಾ? ನಿಮ್ಮ ಹತ್ರ ಅಂತೂ ನಿಜವಾಗ್ಲೂ ಯೂನಿಕ್ ಐಟಮೇ ಇದೆ. ಆದ್ರೆ ಈ ಶೂನಲ್ಲಿ ಏನ್ ಯೂನಿಕ್ ಇದೆ?
ಅರೆ ಸರ್, ಇದನ್ನ ಹಾಕೊಂಡು ನೀವು ಓಡ್ಬೇಕಷ್ಟೇ. ನೀವೇನಾದ್ರೂ ನಿಂತ್ಕೊಂಡ್ರೆ ಅದಲ್ಲೇ ಕಚ್ಕೊಳ್ಳುತ್ತಷ್ಟೇ.
ಏನು ಕಾಲಿಗೆ ಶೂನಾ?
ಅಲ್ಲ ಅಲ್ಲ, ಇದು ನೆಲಕ್ಕೆ ಶೂ. ಅರೆ ಇನ್ನು ನಿಂತ ಇದ್ದೀರಾ, ಓಡ್ತಾ ಇರಿ.
ಅಯ್ಯೋ, ಈ ಶೂ ಹಾಕೊಂಡು ಓಡೋದು ಮಜವಾಗಿದೆ.
ಆ,
ಏನ್ ಟಪ್ಪು ಅವರಪ್ಪ, ನೀವು ಹೇಳಿದ್ರೆ ನಾನು ಈ ಚಪ್ಪಲಿ ಹಾಕೊಳ್ತಿದ್ನಲ್ಲ.
ಅರೆ, ಇದು ಅದಕ್ಕಿಂತ ತುಂಬಾ ಯುನಿಕ್ ಆಗಿದೆ. ಎಸ್ಪೆಷಲಿ ಯಾರಿಗೆ ಅಂತ ಹೇಳಿದ್ರೆ ಜೀವನದಲ್ಲಿ ಯಾರು ಹಾರ್ಬೇಕು ಅಂತಿರ್ತಾರೋ ಅವರಿಗೆ.
ಅಂದ್ರೆ ಅರ್ಥ ಆಯ್ತು. ಓಹೋ, ನನ್ ಚಿಕ್ಕ ವಯಸ್ಸಿನ ಕನ್ಸು ಇವತ್ತು ನನ್ಸಾಗಿದೆ. ಮಾಧ್ವಿ ಅದ್ಕೆ ನನಗೋಸ್ಕರ ಎರಡು ಎಕ್ಸ್ಟ್ರಾ ಮಾಡ್ಬಿಡಿ ಹಾಗೆ. ಅಯ್ಯೋ ರಮ, ದಯಾದ್ಕೆ ಟಪ್ಪು ಎಕ್ಸಾಮ್ಸ್ ಇನ್ನೇನ್ ಬರ್ತಿದೆ ಅಲ್ವಾ, ಮಾಡ್ತೀನಿ ರೀ ಇವ್ರಿಗೆ.
ಅಯ್ಯೋ ಅಮ್ಮ, ಬೇಡ.
ಸೊಸೈಟಿ ಒಳಗೆ ಓಡಿ ಓಡಿ ಬೇಜಾರಾಗೋಯ್ತು. ಈಗ ಸ್ವಲ್ಪ ಸಿಟಿ ಒಳಗೆ ಹೋಗಿ ಬರ್ತೀನಿ.
ಅಯ್ಯೋ ಟಪ್ಪು ಅವರಪ್ಪ ಹೊರಟೋಗ್ಬಿಟ್ರಲ್ಲ. ಸರಿ, ನಾನು ಹೋಗ್ ಬರ್ತೀನಿ ರೀ.
ಅಯ್ಯೋ ಅಯ್ಯೋ ಅಣ್ಣ, ಜಾಗ ಬಿಡು. ಅಯ್ಯೋ ಈ ಮೀಟ್ರ್ ನನ್ನ ಬಾಯಿಗೆ ಹೆಂಗ್ ಬಂತು? ಏ
ಅಯ್ಯೋ ನನ್ ರಿಕ್ಷಾ!
ಅಯ್ಯೋ, ಈಗ ಏನ್ ಮಾಡೋದು? ಎಲ್ಲ ಕಡೆ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ.
ಟಪ್ಪು ಅವರಪ್ಪ, ಟೆನ್ಷನ್ ತಗೋಬೇಡಿ, ನಾನ್ ಬರ್ತಾ ಇದ್ದೀನಿ.
ವಾ Daya ವಾ, ನೀ ನನ್ನ ಕಾಪಾಡ್ಬಿಟ್ಟೆ.
ಸರಿ, ಇಲ್ಲಿಂದ ಓಡೋಕ್ ಶುರು ಮಾಡಿ.
ಯಾರದು? ಅರೇ, ಅವನು ನಮ್ ಗಾಡಿ ಸ್ಟೇರಿಂಗ್ ಇತ್ಕೊಂಡು ಓಡೋಗ್ತಾ ಇದ್ದಾನೆ, ಹಿಡ್ಕವನ್ನ ಹೋಗಿ.
ಅಯ್ಯೋ, ಓಡೋಡಿ ಸುಸ್ತಾಗೋಯ್ತು. ಅಯ್ಯೋ, ಈ ಶೂ ಮತ್ತೆ ಅಂಟ್ಕೊಂಡ್ಬಿಡ್ತು, ಮತ್ತೆ ಓಡ್ಬೇಕು ಅನ್ಸುತ್ತೆ.
ಹ್ಮ್
ಅಯ್ಯೋ, ನನ್ನ ಮೊಬೈಲು.
Thank you Daya. ಆಹಾ,
ಈಗೋಡಿ.
ಅಪ್ಪ,
ಜೇಠ,
ಚಪ್ಲಿ.
ಅರೆ ನಾನಿಲ್ಲಿ ನನ್ನ ಮಗ ಸೊಸೆ ಬಗ್ಗೆ ಒದ್ದಾಡ್ತಾ ಇದ್ರೆ ನಿನಗೆ ಚಪ್ಪಲಿ ಬೇಕೇನಯ್ಯ?
ಅರೆ, ಯಾರಿಗೆ ಯಾವ್ದ್ರ ಬಗ್ಗೆ ಚಿಂತೆ ಇರುತ್ತೋ ಅದಂತಾನೆ ಕರೀತಾರೆ.
ಹ್ಮ್
ಆ, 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 ಆ.
ಓಯ್, ಇಲ್ಲಿ ನೆರಳಂತೂ ಓಡ್ತಾ ಇದೆ, ಆದ್ರೆ ಮನುಷ್ಯ ಎಲ್ಲಿ ಕಾಣ್ತಾನೆ ಇಲ್ಲ.
ಭೂಮಿ ತಿರ್ಸ್ಬಿಡ್ತಿದೆ. ಅಯ್ಯ ಅಯ್ಯ
ಎಷ್ಟು ಒಳ್ಳೆಯವರು, ಇಂಥ ಗಂಡ ಎಲ್ರಿಗೂ ಸಿಗ್ಬೇಕು. ಓಡ್ತಾ ಇದ್ದಾರೆ, ಹಾಗೆ ಮನೆಗೆ ತರಕಾರಿನೂ ತಗೊಂಡ್ ಬರ್ತಾ ಇದ್ದಾರೆ.
ಆಲೂಗಡ್ಡೆ ತಗೊಳ್ಳಿ.
ಅಪ್ಪನ್ ಶೂ ತೆಗಿಯಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ.
ಅಯ್ಯೋ ಟಪ್ಪು ಮಗನೇ, ಏನಾದ್ರೂ ಮಾಡು, ನಂಗೆ ಓಡಿ ಓಡಿ ಸುಸ್ತಾಗೋಗಿದೆ. ಅಯ್ಯ, ಆ ಆ ಆ.
Thank you Tapu, ನೀನ್ ನನ್ನ ಶೂನ ಬಿಚ್ಬಿಟ್ಟೆ. ಶೂ ಇಂದ ಎಷ್ಟು ತೊಂದರೆ ಆಗೋಯ್ತು. ಇನ್ಮೇಲೆ ಕೋಟ್ ಹಾಕೊಂಡಾಗ್ಲೂ ನನ್ ಶೂ ಹಾಕಲ್ಲ, ಚಪ್ಪಲ್ ಹಾಕೊಂಡೇ ಇರ್ತೀನಿ.
ಓಯ್ ಓಯ್ ಚೇಟಣ.
ಟಪ್ಪು, ಹೇಗಾದ್ರೂ ಈ ಚಪ್ಲಿನೂ ತೆಗ್ಸೋ, ಹಾರಿ ಹಾರಿ ಸಾಕಾಯ್ತು.
ದಯಾತ್ಗೆ ನೀವ್ ಹಾಗೆ ಜಂಪ್ ಮಾಡ್ತಾನೆ ಇರಿ, ಫಿಟ್ ಆಗಿರ್ತೀರಾ.
ಅಮ್ಮನ್ ಚಪ್ಪಲಿ ತೆಗಿಯೋಕೆ ನನ್ನ ಹತ್ರನೂ ಒಂದ್ ಪ್ಲಾನ್ ಇದೆ, ಕೇಳಿ.
Thank you Tapu ಕಂದ, ನನ್ ಚಪ್ಲಿಯಿಂದ ನನ್ಗೆ ಮುಕ್ತಿ ಕೊಡಿಸ್ಬಿಟ್ಟೆ ನೀನು. Shoe shoe.
ಅಯ್ಯೋ ದಯಾ, ಈಗ ಮತ್ತೆ ಯಾವ ಶೂ ಬೇಕು ನಿಂಗೆ?
ಎಲ್ಲಿದೆ ಶೂ?
ಎಲ್ಲಿದೆ ಶೂ? ಅಯ್ಯೋ, ಆ ಕಾಗೆ ಓಡಿಸ್ತಿದ್ದೆ ನಾನು. Shoe shoe.
Tarak Mehta ka Ooltah Chashmah.